Financial planning for F P Os, opportunities, challenges and solution.
ಎಫ್ ಪಿ ಒಗಳಿಗೆ ಸಾಲ ಸೌಲಭ್ಯಗಳು, ಹಣಕಾಸಿನ ವ್ಯವಸ್ಥೆಗಳನ್ನು ಯಾವ ರೀತಿ ಮಾಡಬಹುದು ಅಂತ ಅನ್ನೋದ್ರ ಬಗ್ಗೆ ಆ, ಚರ್ಚಿಸಲು ನಾವೆಲ್ಲ ಇಲ್ಲಿದ್ದೀವಿ. ಎಫ್ ಪಿ ಒಗಳು ಅಂದ ತಕ್ಷಣ ಇವತ್ತಿಗೆ ಆ, ಹಲವಾರು ಏನು ಎಕ್ಸ್ಪೆಕ್ಟೇಷನ್ ಈ ಸೆಕ್ಟ್ರಿಂದ ಎಲ್ಲರಿಗೂ ಕೂಡ ಇದೆ. ಆದರೆ ಎಫ್ ಪಿ ಒಗಳು ಅನುಭವಿಸ್ತಾ ಇರುವಂಥ ಹಲವಾರು ಚಾಲೆಂಜಸ್ ಅಂತ ಹೇಳ್ತೀನಿ, ಸಮಸ್ಯೆ ಅಂತ ಹೇಳಲ್ಲ, ಚಾಲೆಂಜ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ, ಏನು ಒಂದು ಕೆಪಾಸಿಟಿ ಬಿಲ್ಡಿಂಗಲ್ಲಿರಬಹುದು, ಅವುಗಳು ಅವ್ರನ್ನ ಯಾವ ರೀತಿ ಎಫ್ ಪಿ ಒಗಳನ್ನು ಮುನ್ನಡೆಸ್ಕೊಂಡು ಹೋಗಬೇಕು ಅನ್ನುವಂಥ ಒಂದು ಆ, ಆ, ಸಾಮರ್ಥ್ಯ ಏನಿದೆ, ಅಲ್ಲಿಂದ ಹ್ಯೂಮನ್ ರಿಸೋರ್ಸಿಂದ ಪ್ರಾರಂಭ ಆಗಿ ಅಲ್ಲಿಂದ ಬೇರೆ ಬೇರೆ ಸೆಕ್ಟರ್ಗಳ ಸಪೋರ್ಟಿಂದ ತಗೊಂಡು ಆ, ಇರೋವಂಥ ಒಂದು ಸರ್ಕಾರದ ವ್ಯವಸ್ಥೆಗಳು ಏನಿದ್ದಾವೆ, ಸರ್ಕಾರದ ಸಹಾಯ ಏನಿದೆ, ಆರ್ಥಿಕ ಸಹಾಯ, ಅದನ್ನು ಉಪಯೋಗಿಸ್ಕೊಂಡು ಹೇಗೆ ಮುಂದೆ ಬರಬೇಕು ಅನ್ನೋದನ್ನು ಎಫ್ ಪಿ ಒಗಳು ಇವತ್ತು ಸಾಕಷ್ಟು ಆ, ಒಂದು ಸ್ಟ್ರಗಲ್ ಮಾಡ್ತಾ ಇದ್ದಾವೆ ಅಂತ ಹೇಳಬಹುದು. ಆ, ಎಲ್ಲದರಲ್ಲೂ ಕೂಡ ಮುಖ್ಯವಾಗಿ ಈ ಹ್ಯಾಂಡ್ ಹೋಲ್ಡಿಂಗ್ ಪೀರಿಯಡ್ ಅಂತ ಒಂದು ಲಿಮಿಟೆಡ್ ಪೀರಿಯಡ್ ಸರ್ಕಾರಕ್ಕಿದೆ. ಎಫ್ ಪಿ ಒಗಳನ್ನು ಹ್ಯಾಂಡ್ ಹೋಲ್ಡ್ ಮಾಡೋದಕ್ಕೆ ರಚನೆ ಆದಮೇಲೆ ಒಂದು ಮೂರು ವರ್ಷ ಕಾಲ ಹ್ಯಾಂಡ್ ಹೋಲ್ಡ್ ಮಾಡಬೇಕು ಅಂತಿರುತ್ತೆ. ಸರ್ಕಾರದಿಂದ ಕೊಡುವಂಥ ಆರ್ಥಿಕ ಸಹಾಯಗಳು ಕೂಡ ಇದ್ದಾವೆ. ವರ್ಕಿಂಗ್ ಕ್ಯಾಪಿಟಲ್ ಸಪೋರ್ಟ್ ಇರಬಹುದು, ಅಲ್ಲಿ ಬರುವಂಥ ಇಕ್ವಿಟಿ ಗ್ರ್ಯಾಂಟ್ ಸಪೋರ್ಟ್ ಇರ್ಬೋದು ಗೌರ್ಮೆಂಟ್ ಆಫ್ India ದು. ಇವುಗಳನ್ನು ಬಳಸ್ಕೊಂಡು ಎಫ್ ಪಿ ಒಗಳು ತಮ್ಮ ಬಿಸ್ನೆಸ್ನ ಯಾವ ರೀತಿ ಮಾಡಬಹುದು. ಕೇವಲ ಮೂರು ವರ್ಷ ಆದಮೇಲೆ ಸರ್ಕಾರದ ಸಹಾಯ ನಿಂತೋಯ್ತು, ಇನ್ನು ಮುಂದೆ ನಾವು ಏನು ಮಾಡಬೇಕು ಅನ್ನುವಂಥ ಪ್ರಶ್ನೆ ಹಲವಾರು ಎಫ್ ಪಿ ಒಗಳಲ್ಲಿ ಇವಾಗಲೇ ಇದೆ. ಯಾಕಂದರೆ ಇಲ್ಲಿ ಇರುವಂಥ ಎಫ್ ಪಿ ಒಗಳಲ್ಲಿ ಸುಮಾರು ಜನ ಆ, ಮೂರು ವರ್ಷಗಳ ಅವಧಿ ಪೂರೈಸಿದವರು ಕೂಡ ಇದ್ದಾರೆ. ಆ, ಈ ಹತ್ತು ವರ್ಷದಿಂದ ಏನು Karnataka ದಲ್ಲಿ ಇರೋ ಎಫ್ ಪಿ ಒಗಳನ್ನು ರಚನೆ ಮಾಡ್ತಾ ಬಂದಿದ್ದೀವಿ, ಅದರಲ್ಲಿ ಮೂರು ವರ್ಷ ಮುಗಿದೋಯ್ತು, ನಮಗೆ ಸರ್ಕಾರದ ಪ್ರಾಜೆಕ್ಟ್ ಇದು, ಸರ್ಕಾರದ ಪ್ರಾಜೆಕ್ಟ್ ಕ್ಲೋಸ್ ಆಯಿತು, ಇನ್ನೇನು ನಾವು ಮಾಡೋಕ್ಕಿಲ್ಲ ಅಂತ ಅನ್ನೋ ಒಂದು ನಿರ್ಧಾರಗಳನ್ನು ತಗೊಂಡಂಥವ್ರು ಇದ್ದಾರೆ. ಆದರೆ ಕೇವಲ ಸರ್ಕಾರದ ಒಂದು ಸೌಲಭ್ಯಗಳ ಮೇಲೆ ಡಿಪೆಂಡ್ ಆಗಲಾರ್ದೇನೆ, ಅಲ್ಲಿ ನಿಂತಿರ್ಲಾರ್ದೇನೆ ಮುಂದೆ ಮಾರುಕಟ್ಟೆಗೆ ಸ- ಯಾವ ರೀತಿ ಸನ್ನದ್ಧರಾಗಬೇಕು, ಯಾವ ರೀತಿ ಬೇರೆ ಬೇರೆ ಹಣಕಾಸು ವ್ಯವಸ್ಥೆಗಳನ್ನು ಅವರು ಹುಡುಕೊಳ್ಬೇಕಾಗತ್ತೆ ಅನ್ನೋದ್ರ ಬಗ್ಗೆ ಇವತ್ತಿನ ಸಭೆಯಲ್ಲಿ ಒಂದು ಸಂಕ್ಷಿಪ್ತ ಚರ್ಚೆ ಮಾಡೋಣ. ಸಾಗರ್ ಸಿ ವಿ ಅವರು ಪ್ರಸ್ತುತ ಬಿಸ್ನೆಸ್ ಡೆವಲಪ್ಮೆಂಟ್ ಮ್ಯಾನೇಜರ್ ಆಗಿ ನಾಬ್ಕಿಸಾನಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಆ, ಇವರು ಕೃಷಿ ವ್ಯಾಪಾರ ನಿರ್ವಹಣೆಯಲ್ಲಿ ಎಂ ಬಿ ಎ ಮಾಡ್ಕೊಂಡಿದ್ದಾರೆ. ಹಾಗೆ ಕೃಷಿ ಹಣಕಾಸು ಕ್ಷೇತ್ರದಲ್ಲಿ ಪರಿಣಿತಿಯನ್ನು ಹೊಂದಿದ್ದು ಹ ಹದಿನಾರು ಬ್ಯಾಂಕ್ಗಳಲ್ಲಿ ಕೃಷಿ ಸಂಬಂಧಿತ ಮ್ಯಾನೇಜರ್ ಆಗಿ ಕಾರ್ಯನಿರ್ವಹಿಸಿದ್ದಾರೆ. ರೈತ ಉತ್ಪಾದಕ ಸಂಸ್ಥೆಗಳ ಜೊತೆಗೆ ಆ, ಅವುಗಳ ಹಣಕಾಸು ಮತ್ತು ಮಾರುಕಟ್ಟೆ ಸಂಪರ್ಕಗಳನ್ನು ಸಂಪರ್ಕಿಸುವ ವಿಷಯ ಅವರ ವಿ- ಏನು ಅವರಿಗೆ ತುಂಬ ಹತ್ತಿರವಾಗಿದ್ದು ಅಂತ ಅವರ ಒಂದು ಬಯೋಡಾಟಾದಿಂದ ತಿಳಿದು ಬರುತ್ತೆ. ಈ ಒಂದು ಸೆಷನ್ಗೆ ನಿಮಗೆ ಸ್ವಾಗತ.
ಶ್ರೀಮತಿ ಹರ್ಷಿತಾ ಬಿ ವಿ ಅವರು manager D D M Mandya ಮತ್ತು ರಾಮನಗರ ಜಿಲ್ಲೆ ನಬಾರ್ಡಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇವರು ಕೃಷಿ ವಿಜ್ಞಾನದಲ್ಲಿ ಸಾ ಸ್ನಾತಕೋತ್ತರ ಪದವಿಯನ್ನು ಹೊಂದಿದ್ದು ಕೃಷಿ ವಿಶ್ವವಿದ್ಯಾಲಯ Bengaluru ಇನಿಂದ ಈ ಪದವಿಯನ್ನು ಪಡೆದಿರ್ತಾರೆ. ಎರಡು ಸಾವಿರದ ಹದಿನೆಂಟರಿಂದ ನಬಾರ್ಡ್ನಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಮುಂಬೈ, Bengaluru, ಮಂಡ್ಯ, ರಾಮನಗರ ಜಿಲ್ಲೆಗಳಲ್ಲೆಲ್ಲ ಕಾರ್ಯನಿರ್ವಹಿಸಿದ್ದಾರೆ. ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಿಂದ ಮಂಡ್ಯ ಮತ್ತು ರಾಮನಗರ ಜಿಲ್ ನಗರ ಜಿಲ್ಲೆಗಳ ಪೊಟೆನ್ಷಿಯಲ್ ಲಿಂಕ್ಡ್ ಕ್ರೆಡಿಟ್ ಪ್ಲಾನ್ಗಳನ್ನು ತಯಾರಿಸುವಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ದಾರೆ. ಕೃಷಿ ಮತ್ತು ಎಫ್ ಪಿ ಒಗಳ ಸಾಲ ಸೌಲಭ್ಯಗಳ ಕುರಿತಂತೂ ಕೂಡ ಹಲವಾರು ಅವಕಾಶಗಳನ್ನು ಇದರಲ್ಲಿ ಬಿಂಬಿಸಿದ್ದಾರೆ. ಶ್ರೀಯುತ ಸಾಗರ್ ಅವರು, ಅವರಿಗೆ ನನ್ನ ಒಂದು ಮೊದಲನೇ ಪ್ರಶ್ನೆ. ನ್ಯಾಬ್ ಕಿಸಾನ್ ಇದು ಎಫ್ ಪಿ ಒ ಸೆಕ್ಟ್ರಲ್ಲಿ ಫಂಡಿಂಗ್ ಮಾಡ್ತಾ ಇರೋವಂಥದ್ದು, ಸೌಲಭ್ಯಗಳನ್ನು ಒದಗಿಸ್ತಾ ಇರೋವಂಥದ್ದು. ಇಡೀ ದೇಶದಲ್ಲೇ ನೋಡಿದ್ರೆ ಅತಿ ಹೆಚ್ಚು ಸಾಲ ಸೌಲಭ್ಯಗಳನ್ನು ಒದಗಿಸುವಂಥ ಒಂದು ಸಂಸ್ಥೆ ಆಗಿದೆ ನ್ಯಾಬ್ ಕಿಸಾನ್. ಸೊ ನಿಮ್ಮ ಒಂದು ಅನುಭವದ ಪ್ರಕಾರ ಎಫ್ ಪಿ ಒಗಳು ಸಾಲಗಳನ್ನು ಪಡಿಬೇಕಾದ್ರೆ ಅವರಿಗೆ ಯಾವ ರೀತಿಯ ಒಂದು ಅರ್ಹತೆಗಳಿರಬೇಕು, ಹಾಗೆ ಎಲ್ಲ ಎಫ್ ಪಿ ಒಗಳು ಸಾಲ ಪಡೆಯೋಕ್ಕೆ ಅರ್ಹತೆಯನ್ನು ಹೊಂದಿರ್ತಾರ? ಯಾಕಂದರೆ ನನಗೆ ತಿಳಿದಂಗೆ ಎಫ್ ಪಿ ಒಗಳಿಗೆ ಸಾಲ ಕೊಡಬೇಕು ಅಂದರೆ ಅವ್ರದ್ದು ಒಂದು ಕ್ರೆಡಿಟ್ ವರ್ದಿನೆಸ್ ಅಂತ ನೋಡ್ತೀವಿ. ಕ್ರೆಡಿಟ್ ವರ್ದಿನೆಸ್ ಅಂತ ಅಂದ್ರೇನು, ಹಾಗೆ ಅದರಲ್ಲಿ ಇರೋವಂಥ ಒಂದು ಬೋರ್ಡ್ ಆಫ್ ಡೈರೆಕ್ಟರ್ಗಳು ಏನಿದ್ದಾರೆ ಅವರುಗಳು ಯಾವ ರೀತಿ ಸಾಲ ಪಡೆಯೋದಕ್ಕೆ ಸನ್ನದ್ಧರಾಗಿರಬೇಕು, ಅವರ ಸಿಬಿಲ್ ಸ್ಕೋರ್ ಕೂಡ ನೋಡ್ಲಾಕತ್ತೆ. ಸೊ ಇವೆಲ್ಲ ಮಾನದಂಡಗಳನ್ನು ಇಟ್ಕೊಂಡು ಯಾವ ರೀತಿ ಎಫ್ ಪಿ ಒಗಳು ತಮ್ಮ ಸಾಲ ಪಡೆಯುವಂಥ ಅರ್ಹತೆಯನ್ನು ಹೆಚ್ಚಿಸ್ಕೋಬಹುದು, ಇದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ. ಹಾಗೆ ನ್ಯಾಬ್ ಕಿಸಾನಿಂದ ಎಫ್ ಪಿ ಒಗಳು ಏನನ್ನು ಎಕ್ಸ್ಪೆಕ್ಟ್ ಮಾಡಬಹುದು, ಯಾವ ರೀತಿ ಇನ್ಸ್ಟ್ರೂಮೆಂಟ್ಸ್ ಇದ್ದಾವೆ, ಅದನ್ನು ಕೂಡ ಸ್ವಲ್ಪ ತಿಳಿಸ್ಕೊಡಿ ಅಂತ ಕೇಳ್ತೀನಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸಾಗರ್ ಅಂತ. ನ್ಯಾಬ್ ಕಿಸಾನ್ ನಬ ನಬಾರ್ಡ್ ಸಬ್ಸಿಡರಿಯಲ್ಲಿ ಬಿಸ್ನೆಸ್ ಡೆವಲಪ್ಮೆಂಟ್ ಮ್ಯಾನೇಜರಾಗಿ ಕೆಲಸ ಮಾಡ್ತಾಯಿದ್ದೀನಿ. ಸೊ ನಮ್ಮ ನ್ಯಾಬ್ ಕಿಸಾನ್ ಒಂದು ಹದಿನೈದು ವರ್ಷದಿಂದನೂ ನಾವು ಎಫ್ ಪಿ ಒಗೆ ವರ್ಕಿಂಗ್ ಕ್ಯಾಪಿಟಲ್ ಲೋನ್ ಆಗಿರಲಿ, ಟರ್ಮ್ ಲೋನ್ ಆಗಿರಲಿ, ಪ್ಲೆಜ್ ಲೋನ್ ಆಗಿರಲಿ ಕೊಟ್ಕೊಂಡ್ಬಂದಿದ್ದೀವಿ. ಸೊ ನಾವು ನೋಡಿರೋ ಮಟ್ಟಿಗೆ ಎಫ್ ಪಿ ಒದಲ್ಲಿ ಏನು ಕೊರತೆ ಇದೆ, ಸಾಲ ಅರ್ಹತೆ ಏನಕ್ಕೆ ಪ್ರಾಬ್ಲಮ್ ಆಗ್ತಿದೆ ಅಂದರೆ, ಮೇಯ್ನ್ ರೀಸನ್ ಏನಂದರೆ ಇವಾಗ ಬಿ ಒ ಡಿಸು. ನಾವು ಯಾವುದೇ ಒಂಥರ ಕ್ರೆಡಿಟ್ ಒಂದು ಎಫ್ ಪಿ ಒ ಕೊಡೋಕ್ಕಿಂತ ಮುಂಚೆ ಬಿ ಒ ಡಿಸ್ದು ಸಿಬಿಲ್ ಸ್ಕೋರ್ ಅನ್ನೋದು ನೋಡ್ತೀವಿ ಇವಾಗ. ಬಟ್ ಬೇರೆ ಬ್ಯಾಂಕಿಗೂ ನಮ್ಮ ನ್ಯಾಬ್ ಕಿಸಾನ್ಗೂ ಡಿಫ್ರೆನ್ಸ್ ಏನಂದರೆ, ಸಿಬಿಲ್ ಸ್ಕೋರ್ ಅನ್ನೋದು ನಾವು ನ್ಯಾಬ್ ಕಿಸಾನಲ್ಲಿ ನೋಡ್ತಿಲ್ಲ, ಬಟ್ ಓವರ್ ಡ್ಯೂಸ್ ಅನ್ನೋದನ್ನ ನೋಡ್ತೀವಿ. ಸಿಬಿಲ್ ಸ್ಕೋರ್ ಎಷ್ಟೇ ಇದ್ರೂ ಪರವಾಗಿಲ್ಲ, ಬಟ್ ಓವರ್ ಡ್ಯೂ ಅನ್ನೋದು ಇರಬಾರ್ದು. ಇವಾಗ ಫಾರ್ ಎಕ್ಸಾಂಪಲ್ ಯಾರೋ ಒಬ್ಬರು B O Ds agriculture loan ತೊಗೊಂಡಿರ್ತಾರೆ. So ಅವ್ರಿಗೆ ನಾವು ಓವರ್ ಡ್ಯೂಸ್ ಇತ್ತು ಅಂದರೆ ನಾವು ಲೆವರೇಜ್ ತೊಗೋತೀವಿ. ಬಟ್ ಬೇರೆ ಯಾವ್ದಾದ್ರು ಲೋನ್ಸಲ್ಲಿ ಆ ಓವರ್ ಡ್ಯೂಸ್ ಅನ್ನೋದು ಏನಾರು ಇತ್ತು ಅಂದರೆ ಆವಾಗ ನಮಗೆ ಸಾಲ ಅರ್ಹತೆ ಏನಿದೆ ಎಫ್ ಪಿ ಒಗೆ ಕಮ್ಮಿ ಆಗುತ್ತೆ ಬಿ ಒ ಡಿಸಲ್ಲಿ ಸಿಬಿಲ್ ಸ್ಕೋರ್ ನೋಡಿದಾಗ. ಮತ್ತು ಎಫ್ ಪಿ ಒದು with respect to audited financials ಏನಿರುತ್ತೆ ಅದ್ರಲ್ಲಿ ಚೆಕ್ ಮಾಡಿದಾಗ ಮೇನ್ ನಮ್ಮದು ಟರ್ನ್ ಓವರ್ ಮತ್ತು ನೆಟ್ ಪ್ರಾಫಿಟ್ ಅನ್ನೋದನ್ನ ನೋಡ್ತೀವಿ.
ಪ್ರಾಫಿಟ್ ಟರ್ನ್ ಓವರ್ ಎಷ್ಟಿದ್ರೂ ಪರವಾಗಿಲ್ಲ, ಬಟ್ ಪ್ರಾಫಿಟ್ ಇರಬೇಕು ಎಫ್ ಪಿ ಸಿಲಿ. ಫಾರ್ ಎಕ್ಸಾಂಪಲ್, ಯಾಕಂದರೆ ನಮ್ಮದು ನ್ಯಾಪ್ ಕಿಸನಲ್ಲಿ ಒಂದು ರೇಟಿಂಗ್ ಟೂಲ್ ಅನ್ನೋದಿದೆ. ಒಂದು ಎಫ್ ಪಿ ಒಗೆ ಮಿನಿಮಮ್ ಸೆವೆಂಟಿ ಪರ್ಸೆಂಟ್ ಅನ್ನೋದು ಬೇಕೇ ಬೇಕು. ಸೊ ನಾವು ನೋಡಿರೋ ಪ್ರಕಾರ ಎಫ್ ಪಿ ಸಿಲಿ ಮಿನಿಮಮ್ ಏನಾದರೂ ಒಂದು ಐ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟು ರೇಟಿಂಗ್ ಟೂಲಲ್ಲೇ ಕಳ್ಕೊತಿದೆ. ಯಾಕಂದರೆ ಕರೆಕ್ಟಾಗಿರೋ ಟ್ರೈನಿಂಗ್ ಅಟೆಂಡ್ ಮಾಡಿರಲ್ಲ ಬಿ ಒ ಡಿಸ್ಸು ಒಂದು. ಆಮೇಲೆ ಅವ್ರದ್ದು ಯಾವಾಗಲೂ ಪ್ರತಿ ವರ್ಷವೂ ಅವರು ಪ್ರಾಫಿಟಬಿಲಿಟಿ ಇರಲ್ಲ. ಒಂದು ವರ್ಷ ಪ್ರಾಫಿಟ್ ಮಾಡ್ತಿರೋದು second year almost fifty to sixty percent decrease ಆಗಿರುತ್ತೆ ಪ್ರಾಫಿಟ್. ಸೊ ಅವರು ಇದೊಂದು ಕೊರತೆ ಇದೆ. ಸೊ ಈ ಎರಡೂನ ಎಫ್ ಪಿ ಒ ತಲೆಯಲ್ಲಿ ಇಟ್ಕೊಂಡು ನೆಕ್ಸ್ಟು ಏನಾದರೂ ಬಿಸ್ನೆಸ್ ಮಾಡಬೇಕಾದ್ರೆ ಪ್ರಾಫಿಟಬಿಲಿಟಿ ನೋಡಬೇಕು. ಸೊ ಪ್ರಾಫಿಟಬಿಲಿಟಿ ಏನು ನೋಡಬೇಕಂದ್ರೆ ಒಂದೇ ರೀಸನ್ ಏನಂದರೆ ಒಂದು ಸಸ್ಟೈನಬಲ್ ಮತ್ತು ಒಂದು ಒಳ್ಳೆ ಮಾರ್ಕೆಟ್ ಲಿಂಕೇಜ್ ಅಥವಾ ಒಂದು ಬಿಸ್ನೆಸ್ ಮಾಡೆಲ್ ಅನ್ನೋದು ಇಟ್ಕೊಂಡು ಹೋದರೆ ಆ ಎಫ್ ಪಿ ಒ ಯಾವಾಗಲೂ ಪ್ರಾಫಿಟಬಿಲಿಟಿ ಅನ್ನೋದಿರುತ್ತೆ. ಸೊ ನಮ್ಮದಲ್ಲಿ ನ್ಯಾಪ್ಕಿಸನಲ್ಲಿ ಏನು ಮಾಡ್ತಾ ಇದ್ದೀವಿ ಅಂದರೆ based on the CIBIL score ಅನ್ನೋದು ನೋಡ್ತಾ ಇಲ್ಲ, ಬರೀ ಅಗ್ರಿ ಲೋನ್ಸ್ ಯಾವ್ದಾದ್ರು ಓಡಿಸ್ ಇತ್ತು ಅಂದರೆ ಅದನ್ನು ಲೆವರೇಜ್ ತೊಗೊಂಡು ನಾವು ಲೋನ್ಸ್ ಕೊಡ್ತಾ ಇದ್ದೀವಿ. ಸೊ ನಮ್ಮ ನ್ಯಾಪ್ಕಿಸನಿಂದ ಯಾವುದೇ ಥರದ ಸಿಕ್ಸ್ ಮಂತ್ಸ್ ಯಾವ್ದಾದ್ರು F P O matured F P ಒದಲ್ಲಿ ಏನಾರು ಆಗಿದ್ರೆ ಸೊ ಅವ್ರಿಗೆಲ್ಲ ನಾವು ಲೋನ್ ಲೆಂಡ್ ಮಾಡ್ತಾ ಇದ್ದೀವಿ. ಮತ್ತು ಈಗ ಸದ್ಯಕ್ಕೆ ನಾವು ಅಗ್ರಿಪ್ರಿನರ್ಸ್ ಮತ್ತು ಸ್ಟಾರ್ಟಪ್ಸ್ಗೆಲ್ಲರಿಗೂ ಲೋನ್ ಕೊಡೋಕೆ ನೋಡ್ತಾ ಇದ್ದೀವಿ ಮ್ಯಾಮ್.
ಬೇರೆ ಸಾಲ ಸೌಲಭ್ಯಗಳು ಏನಾದರೂ ಅಥವಾ ಬೇರೆ ಇನ್ಸ್ಟ್ರೂಮೆಂಟ್ಸ್ ಯಾವುದಾದ್ರೂ ಎಫ್ ಪಿ ಒಗಳು ನೋಡೋ ಥರ ಅವುಗಳ ಒಂದು ಬಳಕೆ ಮಾಡ್ಕೋಬಹುದು ಅನ್ನೋ ಥರ ಇದ್ದರೆ ನ್ಯಾಪ್ಕಿಸಾನಿ.
ಓಕೆ ಮ್ಯಾಮ್, ನ್ಯಾಪ್ಕಿಸನಲ್ಲಿ working capital, term loan and pledge loan ಅನ್ನೋದಿದೆ. Working capital daily business ಪರ್ಪಸ್ಗೆ use ಮಾಡೋದಕ್ಕೆ ನಾವು ಕೊಡ್ತಿದ್ದೀವಿ. Next term loan, for example F P C ಏನಾದ್ರು ಪ್ರೊಸೆಸಿಂಗ್ ಯೂನಿಟು ಒಂದು ಮೆಷಿನರಿ ಪರ್ಚೇಸ್ ಮಾಡಬೇಕಂದ್ರೆ agriinfrastructurefund ಅಂತ ಒಂದಿದೆ. ಅದರಲ್ಲಿ ನೈನ್ ಪರ್ಸೆಂಟ್ ಇಂಟ್ರೆಸ್ಟ್ ಇರೋದು. ಗೌರ್ಮೆಂಟ್ ಕಡೆಯಿಂದ ನಮಗೆ ತ್ರೀ ಪರ್ಸೆಂಟ್ ಇಂಟ್ರೆಸ್ಟ್ ಸಬ್ಸಿಡಿ ಸಿಗುತ್ತೆ. ಸೊ ಆ ಟರ್ಮ್ ಲೋನಲ್ಲಿ ನಮಗೆ ಎಫ್ ಪಿ ಒಗೆ ಸಿಕ್ಸ್ ಪರ್ಸೆಂಟ್ ಇಂಟ್ರೆಸ್ಟ್ ರೇಟಲ್ಲಿ ಕೊಡ್ತಾ ಇದ್ದೀವಿ. ಮತ್ತು ಇನ್ನೊಂದು ಏನಂದರೆ ಪ್ಲೆಜ್ ಲೋನ್ ಅನ್ನೋದೊಂದಿದೆ. ಪ್ಲೆಜ್ ಲೋನಲ್ಲಿ ಫಾರ್ ವೇರ್ಹೌಸಲ್ಲಿ ರಿಸಿಪ್ಟ್ ಥ್ರೂ ನಾವು ಲೋನ್ ಕೊಡ್ತಾ ಇದ್ದೀವಿ ಮ್ಯಾಮ್. ಇಂಟ್ರೆಸ್ಟ್ ರೇಟ್ ಬರೋಂಗಿದ್ರೆ ವರ್ಕಿಂಗ್ ಕ್ಯಾಪಿಟಲ್ ನಮಗೆ ಲೆವೆನ್ ಪಾಯಿಂಟ್ ಫೈವ್ ಪರ್ಸೆಂಟ್ ಇದೆ. Actually through R B I guidelines ಪ್ರಕಾರ ರೆಪೋ ರೇಟ್ ಏನಿದೆಯೋ ಅದ್ರ ಪ್ರಕಾರ ನಡ್ಕೊಂಡು ಹೋಗ್ತಿದೆ. ಟರ್ಮ್ ಲೋನಲ್ಲಿ ಬರೋದಾದರೆ ಸಿಕ್ಸ್ ಪರ್ಸೆಂಟ್ ಇಂಟ್ರೆಸ್ಟ್ ರೇಟ್ ಇದೆ.
ಧನ್ಯವಾದಗಳು.
Okay ma'am.
Credit ವರ್ದಿನೆಸ್ನ ಯಾವ ರೀತಿ ಎಫ್ ಪಿ ಒಗಳು ಜಾಸ್ತಿ ಮಾಡ್ಕೋಬಹುದು? ಯಾಕಂದರೆ ನೀವು ರೇಟಿಂಗ್ ಟೂಲ್ ಬಗ್ಗೆ ಹೇಳಿದ್ರಿ. ರೇಟಿಂಗ್ ಟೂಲ್ ಅಂತಂದರೆ ಅದು ಯಾವ ರೀತಿ ಇರುತ್ತೆ, ಯಾವ ಆಧಾರದ ಮೇಲೆ ನೀವು ಎಫ್ ಪಿ ಒಗಳನ್ನು ಅಲ್ಲಿ ಒಂದು ರೇಟ್ ಮಾಡ್ತೀರಿ, ಅವನ್ನ ಯಾವ ರೀತಿ ಅಳಿತೀರಿ, ಅದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ.
ಮ್ಯಾಮ್, ಕ್ರೆಡಿಟ್ ವರ್ತಿನೆಸ್ ಬರಬೇಕಂದ್ರೆ ಮ್ಯಾಮ್ ಎಫ್ ಪಿ ಒಗಳು ಪ್ರಾಪರ್ ಆಡಿಟೆಡ್ ಫಿನಾನ್ಷಿಯಲ್ ರೆಕಾರ್ಡ್ಸ್ ಅನ್ನೋದು ಇಟ್ಟಿರಬೇಕು. ಮತ್ತು ಯಾವುದೇ ಥರದ ಎಫ್ ಪಿ ಒ ಬಿಸ್ನೆಸ್ ಮಾಡ್ತಿದೆ ಅಂದರೆ, ಫಾರ್ ಎಕ್ಸಾಂಪಲ್ ಯಾವುದೇ ಪರ್ಚೇಸ್ ಮಾಡ್ತಿದ್ದಾರೆ ಇಂಪುಟ್ಸು ಅಥವಾ ಔಟ್ಪುಟ್ ವಹಿವಾಟು ಮಾಡ್ತಿದ್ದಾರೆ ಅಂದರೆ ಅದನ್ನು ಬ್ಯಾಂಕ್ ರೆಕಾರ್ಡ್ಸಲ್ಲಿ ಅವ್ರು ಮೇಂಟೈನ್ ಮಾಡಬೇಕು. ಟ್ರಾನ್ಸಾಕ್ಷನ್ ಥ್ರೂ ಬ್ಯಾಂಕ್ ರೆಕಾರ್ಡ್ಸ್ ನಡೆದ್ರೆ ಒಂದು ರಿಸಿಪ್ಟ್ ಅನ್ನೋದಿರುತ್ತೆ, ಒಂದು ಪ್ರೂಫ್ ಅನ್ನೋದಿರುತ್ತೆ ಎಫ್ ಪಿ ಸಿ ಬಿಸ್ನೆಸ್ ಮಾಡ್ತಿದೆ ಅಂತ. ಸೊ ಅದ್ರ ಮುಖಾಂತರ ಒಂದು ರೇಟಿಂಗ್ ಟೂಲ್ ಬರುತ್ತೆ. ಮತ್ತು ಬಿ ಒ ಡಿಸ್ ಎಲ್ಲ ಮೀಟಿಂಗಲ್ಲಿ F P O meeting attend ಮಾಡಿರ್ತಾರೆ, ಟ್ರೈನಿಂಗ್ ಅಟೆಂಡ್ ಮಾಡೋದಾಗಲಿ, ಅದ್ರ ಥ್ರೂ ನಮ್ಮದು ಎಫ್ ಪಿ ಒ ರೇಟಿಂಗ್ ಅನ್ನೋದನ್ನ ಇನ್ಕ್ರೀಸ್ ಮಾಡ್ಬೋದು.
ಧನ್ಯವಾದಗಳು. ಈಗ ಸುಮಾರು ಎಫ್ ಪಿ ಒಗಳಿಗೆ ಈ ರೇಟಿಂಗ್ ಟೂಲ್ ಬಗ್ಗೆ ಒಂದು ಐಡಿಯಾ ಇದೆ ಅನ್ಕೊತೀನಿ. ಯಾಕಂದರೆ ನಾವು ಡಿಪಾರ್ಟ್ಮೆಂಟಿಂದ ಏನೇ ಒಂದು ಸಹಾಯಧನ ಕೊಡಬೇಕು ಅಂತಂದರೆ ರೇಟಿಂಗ್ ಟೂಲಲ್ಲಿ ಅವರುಗಳಿಗೆ ಒಂದು ಮಾನದಂಡಗಳನ್ನು ಚೆಕ್ ಮಾಡಿಬಿಟ್ಟು ಅವ್ರಿಗೆ ಗ್ಯಾರೆ
ಸೆಕ್ಯೂರಿಟಿ ಅನ್ನೋದು ಅಪ್ ಟು ಟೂ ಕ್ರೋರ್ವರೆಗೂ ನಾವು ಯಾವುದೇ ಕೊಲಾಟ್ರಲ್ ಇಸ್ಕೊಳ್ಳಲ್ಲ, ಬಿ because ನಮ್ಮದು ಸಿ ಜಿಲ ಕವರ್ ಆಗುತ್ತೆ. ಫಾರ್ ಎಕ್ಸ್ ಟರ್ಮ್ ಲೋನ್ಗಾಗಿರಲಿ, ವರ್ಕಿಂಗ್ ಕ್ಯಾಪಿಟಲ್ ಆಗಿರಲಿ. ಸೊ ಟೂ ಕ್ರೋರ್ವರೆಗೂ ನಾವು ಯಾವುದೇ ಸೆಕ್ಯೂರಿಟಿ ಅನ್ನೋದು ತೊಗೋತಿಲ್ಲ ಎಫ್ ಪಿ ಸಿ ಕಡೆಯಿಂದ. ಅದು ಹೈಪೋತಿಕೇಷನ್ ಆಫ್ ಅಸೆಟ್ಸ್ ಮಾಡ್ತೀವಿ ನಾವು, ಅದಕ್ಕೆ ಕೊಲಾಟ್ರಲನ್ನು ತೊಗೋತಿಲ್ಲ, ಹೈಪೋತಿಕೇಷನ್ ಮಾಡ್ತೇವೆ.
ಸೊ ಹೈಪೋಥಿಕೇಶನ್ ಆಫ್ ಅಸೆಟ್ಸ್ನ ಮಾಡಿ ನೀವು ಅವ್ರಿಗೆ ಯಾವ ಅಂದರೆ ಒಂದು ಆ, ಎಷ್ಟು ಲೋನ್ ಕೊಡಬಹುದು ಅಂತ ಡಿಸೈಡ್ ಮಾಡ್ತೀರಿ.
ಎಸ್ ಮ್ಯಾಮ್, ಹೌದು.
ಓಕೆ.
ರೇಟಿಂಗ್ ಟೂಲಲ್ಲೇ ಡಿಸೈಡ್ ಆಗುತ್ತೆ ಮ್ಯಾಮ್. ಅದು ಒಂದು ಅವ್ರದ್ದು ಟ
ಸೊ ರೇಟಿಂಗ್ ಟೂಲಲ್ಲಿ ಹೈಪೋಥಿಕೇಶನ್ನು ಒಂದು ಟಾಪಿಕ್ ಇರುತ್ತೆ.
ರೇಟಿಂಗ್ ಟೂಲಲ್ಲಿ ಅವ್ರದ್ದು ಎ ಹಾಂ ಹೌದು
ಅವ್ರ ಅಸೆಟ್ಸ್ ಅಸೆಸ್ಮೆಂಟ್ಗೆ ಒಂದು ಆ, ಅವಕ- ಒಂದು ಕಂಪೊನೆಂಟ್ ಇರುತ್ತೆ ಅದರಲ್ಲಿ.
ಹೌದು ma'am. Basis turnover net profit into five times ನೋಡ್ತೀವಲ್ಲ, ಎಲಿಜಿಬಿಲಿಟಿ ಬರುತ್ತೆ ಎಫ್ ಪಿ ಒಗೆ. ಅದ್ರ ಬೇಸಿಸ್ ನಾವು ಎಫ್ ಪಿ ಒಗಳು ಲೋನ್ ಕೊಡ್ತೇವೆ ಸರ್. ಅದು ರೆಪೋ ರೇಟ್ ಹೇಗಿದೆಯೋ ಆರ್ ಬಿ ಐ ಗೈಡ್ಲೈನ್ಸ್ ಪ್ರಕಾರ ನಾವು ಅದ್ರ ಪ್ರಕಾರ ಮಾಡ್ತಾಯಿದ್ದೀವಿ. ಹಾಂ ಸರ್, ಅದ್ರ ಬಗ್ಗೆ ನಾವು ಇವಾಗ ಡಿಸ್ಕಸ್ ಮಾಡ್ತಾಯಿದ್ದೀವಿ ಸರ್. ಯಾಕಂದರೆ ಟರ್ಮ್ ಲೋನ್ಗೆ ನಾವು ಅಗ್ರಿ ಇನ್ಫ್ರಾಸ್ಟ್ರಕ್ಚರ್ ಫಂಡಲ್ಲಿ ನೈ ನೈನ್ ಪರ್ಸೆಂಟ್ ಸಿಕ್ಸ್ ಪರ್ಸೆಂಟ್ ಕೊಡ್ತಾಯಿದ್ದೀವಿ. ಸೊ ಇದ್ರಲ್ಲಿ ಮಾಡ್ತಾಯಿದ್ದೀವಿ. ಓಕೆ, ವರ್ಕಿಂಗ್ ಕ್ಯಾಪಿಟಲ್ ಅಂದರೆ ದಿನನಿತ್ಯ ಆ್ಯಕ್ಟಿವಿಟೀಸ್ಗೆ ಇನ್ಪುಟ್ ಪರ್ಚೇಸ್ ಮಾಡೋದಕ್ಕೆ ಮತ್ತು ಯಾವುದೋ ಒಂದು ಪ್ರಾಡ್ಯೂಸ್ನ ನಾವು ಸ್ಟೋರ್ ಮಾಡಿ ಒಂದು ಒಳ್ಳೆ ರೇಟಿಗೆ ಬಂದಾಗ ಸೇಲ್ ಮಾಡೋದಕ್ಕಾಗಲಿ ಎಲ್ಲ ಎಫ್ ಪಿ ಸಿಗೂ ಒಂದು ವರ್ಕಿಂಗ್ ಕ್ಯಾಪಿಟಲ್ ಅನ್ನೋದು ಬೇಕಾಗುತ್ತೆ. ಸೊ ಆ ಲೋನ್ನ ನಾವು ಕೊಡ್ತಾ ಇದ್ದೀವಿ. ಯಾವುದೇ ಒಂದು ಎಫ್ ಪಿ ಸಿಗೆ ಕ್ರೆಡಿಟ್ ಅವೈಲಬಿಲಿಟಿ ಇರಲ್ಲ ಅಂದರೆ ನಾವು ಈ ಥರ ಆ್ಯಕ್ಟಿವಿಟೀಸ್ ಡೈಲಿ ಪರ್ಚೇಸ್ ಮಾಡೋದಕ್ಕೆ ಕ್ರೆಡಿಟ್ ಲಿಂಕೇಜ್ ಇರಲ್ಲ. ಸೊ ಅದಕ್ಕೋಸ್ಕರ ವರ್ಕಿಂಗ್ ಕ್ಯಾಪಿಟಲ್ ಅನ್ನೋದು ತುಂಬ ಮುಖ್ಯ. ಇನ್ ಕೇಸ್ ಅದಿಲ್ಲ ಅಂದರೆ ನಾವು ಟ್ರೇಡರ್ಸ್ ಮೇಲೆ ಅವೈಲಬಿಲಿಟಿ ಆಗ್ತೀವಿ, ಆವಾಗ ನಮಗೆ ಮಾರ್ಜಿನ್ ಅನ್ನೋದು ಕಮ್ಮಿ ಆಗುತ್ತೆ. ಸೊ ವರ್ಕಿಂಗ್ ಕ್ಯಾಪಿಟಲ್ ತೊಗೊಂಡು ಬಿಸ್ನೆಸ್ ಇಂಪ್ರೂವ್ ಮಾಡ್ಕೋಬೇಕು ಸರ್.
ಈಗ ನಿಮ್ಮಲ್ಲಿ ಏನಾದರೂ ಈ ಕ್ರೆಡಿಟ್ ಲಿಂಕೇಜ್ ಮಾಡ್ಕೊಂಡಾಗ, ನ್ಯಾಬ್ ಕಿಸಾನಿಂದ ಒಂದು ಸಾಲ ಸೌಲಭ್ಯವನ್ನು ತಗೊಂಡಾಗ ಅದರ ಜೊತೆಗೆ ಮತ್ತೆ ಏನಾದರೂ ಅಡಿಷ್ನಲ್ ಫೆಸಿಲಿಟೀಸ್ನ ನೀವು ಕೊಡ್ತೀರಾ? ಈಗ ಮಾರ್ಕೆಟ್ ಲಿಂಕೇಜ್ ಎಸ್ಟಾಬ್ಲಿಷ್ ಮಾಡಿಕೊಡುವಂಥದ್ದು ಇರ್ಬೋದು, ಅಥವಾ ಮತ್ತೆ ಆ, ಅವ್ರುಗಳಿಗೆ ಟ್ರೈನಿಂಗ್ಸನ್ನು ಕೊಡುವಂಥದ್ದು, ಯಾವ ರೀತಿ ನೀವು ಅವ್ರಿಗೆ ಫೆಸಿಲಿಟೇಟ್ ಮಾಡ್ತೀರಿ ನ್ಯಾಬ್ ಕಿಸಾನಿಂದ?
ಮ್ಯಾಮ್, ಅದು ಹಳೇದು ನಮ್ಮದು ಕ್ರೆಡಿಟ್ ಫೆಸಿಲಿಟೀಸ್ಗೆ ಮಾರ್ಕೆಟ್ ಲಿಂಕೇಜಸ್ ಎಲ್ಲ ಕೊಡ್ತಿದ್ದು. ಬಟ್ ಇವಾಗ ಅದ್ರದ್ದು ಏನೋ ಪಾಲಿಸಿ ಇವಾಗ ಅಂಡರ್ಟೇಕಿಂಗ್ ಆಗ್ತಿದೆ, ಚೇಂಜ್ ಆಗ್ತಿದೆ. ಸೊ ಮುಂದೆ ನಾವು ಎಫ್ ಪಿ ಸಿಗೆ ಅದನ್ನು ಮಾಡಬೇಕಂತ ಅಂದ್ಕೊಂಡಿದ್ದೀವಿ ಮ್ಯಾಮ್.
ಓಕೆ, ಧನ್ಯವಾದಗಳು ಆ, ಸಾಗರ್ ಅವ್ರಿಗೆ.